ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಿದ್ದೀನಿ. ಚೆನ್ನಾಗಿರಬೇಕು ಅಂತಲೂ ಆಶೀರ್ವಾದ ಮಾಡ್ತೀನಿ. ಏನಪ್ಪ ಇವಳು ಈ ಥರ ಪೌಡರ್ ತೋರಿಸ್ತಾ ಇದ್ರು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಏನೂ ಇಲ್ಲ, ಸ್ಪೈಸಿಯಾದ ವಾಂಗಿಬಾತ್ ಪೌಡರ್ ಇದು. ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಈ ವಾಂಗಿಬಾತ್ ಪೌಡರು ನೀವೇ ಹೇಳ್ತೀರಾ ಮನೇಲಿ ಮಾಡಿ ವಾವ್ ಅಂತ, ಅಷ್ಟು ರುಚಿಯಾಗಿರುತ್ತೆ ಈ ವಾಂಗಿಬಾತ್ ಪೌಡರು. ನೀವು ಈ ಥರ ಮಾಡಿ ಒಂದು ವರ್ಷ ಸ್ಟೋರ್ ಮಾಡ್ಬೋದು ಈ ವಾಂಗಿಬಾತ್ ಪೌಡರ್ನ. ಹೇಗೆ ಮಾಡೋದು ಮತ್ತು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಬೇಕಂದರೆ ಪ್ಲೀಸ್ ನನ್ನ ವೀಡಿಯೋನ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಈಗ ಬನ್ನಿ ಯಾವ ರೀತಿ ಮಾಡ್ಕೋಬೇಕು ಮತ್ತು ಬೇಕಾಗಿರೋ ಪದಾರ್ಥ ತೋರಿಸ್ಕೊಡ್ತೀನಿ. ಈಗ ಬನ್ನಿ ಸ್ಪೈಸಿಯಾಗಿ ವಾಂಗಿಬಾತ್ ಪೌಡರ್ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಬೇಕಾಗಿರೋ ಪದಾರ್ಥ ಮೊದಲು ನೋಡ್ಕೊಳ್ಳೋಣ. ನೋಡಿ, ನಾನು ಒಂದು 6 ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ನೋಡಿ ಒಂದು 3 ಇಂಚು ಚಕ್ಕೆ ತೊಗೊಂಡಿದ್ದೀನಿ, ಒಂದು 15 ಲವಂಗ ತೊಗೊಂಡಿದ್ದೀನಿ, ಹಾಗೆ 2 ಮರಾಠಿ ಮೊಗ್ಗು. ನೋಡಿ, ಕರಿಬೇವನ್ನ ನಾನು ಚೆನ್ನಾಗಿ ಈ ಥರ ಗರ್ಗರಿಯಾಗಿ ಹುರ್ಕೊಂಡಿದ್ದೀನಿ. ಹಾಗೆ ಬಾಡಿಗೆ ಮೆಣಸು ಒಂದು 10ರಿಂದ 15 ತೊಗೊಂಡಿದ್ದೀನಿ. ಹಾಗೆ ನೋಡಿ ಒಣಮೆಣಸು ಒಂದು 10 ತೊಗೊಂಡಿದ್ದೀನಿ. ಒಣಕೊಬ್ಬರಿ 1 ಸ್ಪೂನು, ಕಡಲೆಬೇಳೆ 2 ಸ್ಪೂನು, ನೋಡಿ ಧನಿಯಾ ನಾನು 1 ಬೌಲ್ ಆಗೋಷ್ಟು ತೊಗೊಂಡಿದ್ದೀನಿ ಚಿಕ್ಕ ಬೌಲಲ್ಲಿ, ಗಸಗಸೆ 1 ಸ್ಪೂನು, ಮತ್ತು ಉದ್ದಿನ ಬೇಳೆ 2 ಟೇಬಲ್ ಸ್ಪೂನು, ಚಿಟಿಕೆ ಅರಿಶಿನ, ಸ್ವಲ್ಪ 1-2 ಟೇಬಲ್ ಸ್ಪೂನ್ ಎಣ್ಣೆ. ಈಗ ಯಾವ ರೀತಿ ಮಾಡ್ಕೋಬೇಕು ಈ ಪೌಡರ್ನ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ನಾನು ಮಸಾಲೆ ಹುರ್ಕೊಳಕ್ಕೆ ಒಂದು ಫ್ಯಾನ್ ತೊಗೊಂಡಿದ್ದೀನಿ. ಫ್ಯಾನ್ ಬಿಸಿಗಿಟ್ಟು 1-2 ಟೇಬಲ್ ಸ್ಪೂನು ಎಣ್ಣೆ ಸೇರಿಸ್ಕೊಳ್ಳೋಣ. ಈಗ ಎಣ್ಣೆ ಚೆನ್ನಾಗಿ ಕಾಯಲಿ. ನೋಡಿ, ಎಣ್ಣೆ ಕಾದಿದೆ. ಈಗ ನಾನು ಚಕ್ಕೆ, ಏಲಕ್ಕಿ ಮತ್ತು ಮರಾಠಿ ಮೊಗ್ಗು ಅದೆಲ್ಲ ತೊಗೊಂಡಿದ್ದಲ್ಲ, ಅದನ್ನು ಚೆನ್ನಾಗೀಗ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ನೋಡಿ, ಈ ಥರ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ ಆದಷ್ಟು, ಇಲ್ಲಾಂದರೆ ಬೇಗ ತಳ ಸೀದೋದ್ರೆ ನಮಗೆ ಈ ವಾಂಗಿಬಾತ್ ಪೌಡರ್ ಅನ್ನೋದು ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ, ಲೈಟಾಗಿ ಇದನ್ನ ಹುರ್ಕೊತೀನಿ. ಆಮೇಲೆ ಉಳಿದಿರೋ ಪದಾರ್ಥ ಸೇರಿಸ್ಕೊಳ್ಳೋಣ. ಈಗ ನೋಡಿ, ನಾನು ಕಡಲೆಬೇಳೆ ಸೇರಿಸ್ಕೊತೀನಿ, ಹಾಗೆ ಉದ್ದಿನಬೇಳೆ. ಇದನ್ನು ಲೈಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನಾನು. ಈಗ ನೋಡಿ, ಲೈಟಾಗಿ ಗೋಲ್ಡನ್ ಕಲರು ಬರ್ತಾ ಇದೆಯಲ್ಲ, ಈಗ ನಾನು ಗಸಗಸೆ ಸೇರಿಸ್ಕೊತೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆ. ಇದನ್ನು ಸ್ವಲ್ಪ ಹೊತ್ತು ಈ ಥರ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ನೋಡಿ ಧನಿಯಾ ಸೇರಿಸ್ಕೊತೀನಿ. ಧನಿಯಾ 1 ಟೇಬಲ್ ಸ್ಪೂನ್ ಬೌಲ್ ತೊಗೊಂಡಿದ್ದೀನಿ, ಒಂದು ಬೌಲ್ ಆಗೋಷ್ಟು. ಈ ಬೌಲಲ್ಲಿ ಒಂದು ಬೌಲ. ಈಗ ಇದನ್ನ ನಾನು ಚೆನ್ನಾಗಿ ಹುರ್ಕೊತೀನಿ ಒಂಥರ.
ಚೆನ್ನಾಗಿ ಹುರ್ಕೊಂಡ್ರೆ ನಮಗೆ ವಾಂಗಿಬಾತ್ ಪೌಡರು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ವರ್ಷ ಇದನ್ನ ಸ್ಟೋರ್ ಮಾಡ್ಕೋಬೋದು. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳಿ ಹೆಲ್ದಿಯಾದ ವಾಂಗಿಬಾತ್ ಪೌಡರು. ಈಗ ನೋಡಿ ನೋಡಿ ಧನಿಯೆಲ್ಲ ಹುರಿದಾಗಿದೆ. ಈಗ ಒಣ ಕೊಬ್ಬರಿ ಸೇರಿಸ್ಕೊತೀನಿ ನಾನು. ನೋಡಿ, 1 ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇನ್ನೂ ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಹುರ್ಕೋಬೇಕು ಆದಷ್ಟು ನೀವು. ಈಗ ನೋಡಿ, ಒಣ ಬಾಡಿಗೆ ಮೆಣಸು ಮತ್ತು ಒಣಮೆಣ್ಸು ತೊಗೊಂಡಿದ್ದೆನಲ್ಲ, ಅದನ್ನು ಸೇರಿಸ್ಕೊತೀನಿ. ಇದನ್ನು ಚೆನ್ನಾಗಿ ಒಂದು 5 ಮಿನಿಟ್ಸು ಹುರ್ಕೊಳ್ಳೋಣ. ನೋಡಿ, ನಮಗೆ ಉರಿತಾ ಇರೋ ವಾಸನೆ ಘಮ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ವಾಂಗಿಬಾತನ್ನು ಅಷ್ಟೇ ಥರ ಅಷ್ಟೇ ರುಚಿಯಾಗಿರುತ್ತೆ. ಈಗ ನಾನು ನೋಡಿ ಇದನ್ನು ಒಂದು 5 ನಿಮಿಷ ಹುರ್ಕೊತೀನಿ ಸಾಕು. ನೋಡಿ ಈ ಥರ. ಈಗ ನಾನು ಕರಿಬೇವು ಆ್ಯಡ್ ಮಾಡ್ಕೊತೀನಿ. ನೋಡಿ, ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅರಿಶಿನ ಪೌಡರ್ ತೊಗೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತೀನಿ. ನಿಮ್ಮ ಹತ್ರ ಅರಿಶಿನ ಕೊಂಬಿದ್ದರೆ ಅದನ್ನು ಕುಟ್ಟಿ ಆ್ಯಡ್ ಮಾಡ್ಕೊಬೋದು. ಈಗ ನಾನು ನೋಡಿ ಇದನ್ನು ಒಂದು 5 ನಿಮಿಷ ಈ ಥರ ಚೆನ್ನಾಗಿ ಹುರ್ಕೊತೀನಿ ಸಾಕು. ನೋಡಿ, ಈ ಥರ ಹುರ್ಕೋಬೇಕು. ನೋಡಿ, ಈಗ ಇದು ಹುರಿದಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಒಂದು ತಟ್ಟೆಗೆ ಆ್ಯಡ್ ಮಾಡ್ಕೊತೀನಿ. ಇದು ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೋಬೇಕು. ಈಗ ನಾನು ಇದನ್ನ ಒಂದು ತಟ್ಟೆಗೆ ಸೇರಿಸ್ಕೊತೀನಿ. ನೋಡಿ, ಮಸಾಲೆ ಎಲ್ಲ ತಣ್ಣಗಾಗಿದೆ. ಈಗ ನಾನು ಇದನ್ನ ಒಂದು ಮಿಕ್ಸಿ ಬೌಲ್ಗೆ ಸೇರಿಸ್ಕೊತೀನಿ. ನೋಡಿ, ಈಗ ನಾನು ನೋಡಿ ಒಂದು ಮಿಕ್ಸಿ ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನ ನೈಸಾಗಿ ಪೌಡರ್ ಮಾಡ್ಕೋಬೇಕು. ಈಗ ನಾನು ಪೌಡರ್ ಮಾಡ್ಕೊಬರ್ತೀನಿ. ನೋಡಿ ನೋಡಿ ಈ ಥರ ನೈಸಾಗಿ ಪೌಡರ್ ಮಾಡ್ಕೋಬೇಕು. ಈಗ ನಾನು ಇದನ್ನ ಒಂದು ತಟ್ಟೆಗೆ ಆ್ಯಡ್ ಮಾಡಿಕೊಂಡು ಉಳಿದಿರೋದನ್ನು ಇದೇ ಥರ ಪೌಡರ್ ಮಾಡ್ಕೊತೀನಿ. ನೋಡಿ, ಈಗ ನೋಡಿ ನೋಡಿ ಪೌಡರ್ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ವಾಂಗಿಬಾತ್ ಪೌಡರ್ ರೆಡಿಯಾಗಿದೆ. ಈ ಥರ ಕೈಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿ ಒಂದು ಪ್ಲೇಟ್ಗೆ ಹಾಕಿ ಆರಕ್ಕೆ ಬಿಡಿ. ಯಾಕಂದರೆ ನೋಡಿ, ನಾವು ರುಬ್ಬಬೇಕಾದ್ರೆ ಗಂಟೆ ಗಂಟೆ ಇರುತ್ತಲ್ವ, ಈ ಥರ ಮ್ಯಾಶ್ ಮಾಡೋದ್ರಿಂದ ಆ ಪುಡಿ ಅನ್ನೋದು ಚೆನ್ನಾಗಾಗುತ್ತೆ. ಹಾಗೆ ನೋಡಿ, ಈ ಥರ ತಟ್ಟೆಯಲ್ಲಿ ಆರಿಸ್ಬೇಕು. ನಾವು ಬಿಸಿ ಇದ್ದಾಗೆ ಸ್ಟೋರ್ ಮಾಡಿಬಿಟ್ರೆ ಚೆನ್ನಾಗಿರಲ್ಲ. ಈ ಥರ ಆರಿಸಿ ಆಮೇಲೆ ನಾವು ಸ್ಟೋರ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ನೋಡಿ ಎಷ್ಟು ಚೆನ್ನಾಗಿ ಸ್ಪೈಸಿಯಾದ ವಾಂಗಿಬಾತ್ ಪೌಡರ್ ರೆಡಿಯಾಗಿದೆ. ನೋಡಿ, ನೋಡ್ತಾ ಇದ್ದೀರ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಲ್ವ. ಒಂದು ವರ್ಷಕ್ಕಿಡೋಷ್ಟು ನಾವು ಸ್ಟೋರ್ ಮಾಡ್ಕೋಬೋದು, ಏನೂ ಆಗಲ್ಲ, ಅಷ್ಟು ರುಚಿಯಾಗಿರುತ್ತೆ ಈ ವಾಂಗಿಬಾತ್ ಪೌಡರು. ನೀವು ಮನೇಲಿ ಟ್ರೈ ಮಾಡಿ ಅದು ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡಿ. ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬಾಯ್.